ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದು ವರಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ನ ಪಾರ್ಟ್ ಟು ಸೆಕೆಂಡ್ನೇ ವಿಡಿಯೋ ಆಗಿರುತ್ತೆ. ಸೊ ನೆನ್ನೆ ಕಂಪ್ಲೀಟಾಗಿ ಅಡುಗೆ ಮನೆ ಕ್ಲೀನಿಂಗ್ ಆಯಿತು. ಫುಲ್ಲು ಧೂಳು ಉದುರಿಸಿದ್ದಾಗಿರ್ಬೋದು, ಮತ್ತು ವಾಶ್ ಮಾಡಿದ್ದಾಗಿದ್ದು, ಪಾತ್ರೆಗಳು ತೊಳೆದಿದ್ದು, ಪ್ರತಿಯೊಂದೂ ಸಹ ನೆನ್ನೆ ಅಡುಗೆ ಮನೆದೆ. ಇವತ್ತೆಲ್ಲ ಫುಲ್ಲು ರೂಮು ಮತ್ತು ಹಾಲು ಇದೆಲ್ಲ. ಇದಂದರೆ ಯಾವಾಗಲೂ ನಾವು ಓಡಾಡ್ತಿರ್ತೀವಲ್ಲ, ಸೊ ಎಲ್ಲೆಲ್ಲ ಗಲೀಜಾಗಿರುತ್ತೋ ಅಲ್ಲೆಲ್ಲ ನಾವು ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಳ್ತಾ ಹೋಗ್ತೀವಲ್ಲ, ಸೊ ಅಷ್ಟೊಂದು ಟೈಮ್ ಹಿಡಿಯಲ್ಲ. ಸೊ ಹಾಗಾಗಿ ಇವತ್ತಿಂದು ಇದು. ಮತ್ತು ಈಗ ಆಲ್ರೆಡಿ ಬೆಡ್ಶೀಟು ಸಹ ವಾಷಿಂಗ್ ಆಗ್ತಾ ಇದೆ. ಸೊ ಬೆಡ್ಶೀಟ್ ಕ್ಲೀನಿಂಗು ಮತ್ತು ಇವತ್ತು ಹಾಲು ರೂಮ್ಸು ಇದು ಇದ್ರದ್ದು ಕ್ಲೀನಿಂಗ್ ಇರುತ್ತೆ. ಸೊ ಇದು ಯಾವ ಥರ ಕ್ಲೀನಿಂಗ್ ಆಗುತ್ತೆ? ಸೊ ಆಲ್ಮೋಸ್ಟ್ ಬೆಡ್ಶೀಟ್ ಎಲ್ಲ ಅರ್ಧಕ್ಕರ್ಧ ಕ್ಲೀನಿಂಗ್ ಆಗಿದೆ ಈಗ. ಸೊ ಸ್ವಲ್ಪ ಲೈಟಾಗಿ ಬಿಸಿಲಿರೋದ್ರಿಂದ ಅದನ್ನು ಸಹ ಡ್ರೈ ಆಗುತ್ತೆ. ಸೊ ಇನ್ನು ಬಳೆ ಸ್ಟ್ಯಾಂಡ್ ಇರ್ಬೋದು, T V T V unit ಒರೆಸ್ಕೊಳ್ಳಾಗಿರ್ಬೋದು, ಮತ್ತು ಸೊ ಇಲ್ಲಿ ಬಂದರೆ ಶೋಕೇಶ್ದು ಇದೆಲ್ಲ ಕ್ಲೀನ್ ಮಾಡಬೇಕು, ಮೆಸ್ಸಿ ಆಗಿದೆ. ಸೊ ಇದೂ ಅಷ್ಟೇ, ಇದೆಲ್ಲನೂ ಸಹ ಕ್ಲೀನ್ ಮಾಡ್ಕೊಳ್ಬೇಕು. ಇನ್ನು ರೂಮ್ ಅಂತ ಬಂದಾಗಂತೂ ನಿಜ ಹೇಳಬೇಕು ಅಂದರೆ ರೂಮ್ ಸಿಕ್ಕಾಪಟ್ಟೆ ನಾವು ಎಲ್ಲಿಂದ ಅಲ್ಲೇ ಈ ಮಕ್ಕಳು ಇರೋದ್ರಿಂದ, ಚಿಕ್ಕ ಮಕ್ಳು ಇರೋದ್ರಿಂದ ಎಲ್ಲಿಂದ ಅಲ್ಲೇ ನೀ ಹರಡ್ತಾನೆ ಇರ್ತಾರೆ. ಸೊ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನೂ ಒಂದು ರೂಮ್ ಇದೆ, ಅದನ್ನು ಸಹ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಇವತ್ತು ಸೆಕೆಂಡ್ ಪಾರ್ಟು ಕಂಪ್ಲೀಟಾಗಿ ಯಾವ ಥರ ಕ್ಲೀನಿಂಗ್ ಆಗುತ್ತೆ ಅಂತ ನೋಡಿಸ್ಕೊಡ್ತೀನಿ, ರೂಮು, ಹಾಲು ಮತ್ತು ಕಿಚನ್ನು. ಸೊ ಈಗ ನೋಡ್ತಾ ಇರ್ಬೋದು. ಸೊ ಈಗ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ, ಬೆಡ್ಶೀಟ್ಗಳಂಥವೆಲ್ಲ ಹಾಕಿದ್ದೀವಿ, ವಾಶ್ ಆಗ್ತಾ ಇದೆ. ಸೊ ಇಲ್ಲಿ ಬೆಡ್ಶೀಟ್ಗಳಂಥದ್ದೆಲ್ಲ ವಾಶ್ ಆಗ್ತಾ ಇದೆ. ಒಂದಷ್ಟು ಒಣಗಿಸಿನೂ ಸಹ ಹಾಕಿದ್ದೀವಿ. ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ಯಾವ ಥರ ಕ್ಲೀನಿಂಗ್ ನಡೆಯುತ್ತೆ ಅಂತ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. So welcome to our channel.
ಈಗ ನೀವು ನೋಡ್ತಾ ಇರ್ಬೋದು, ಬೆಡ್ಶೀಟ್ಗಳೆಲ್ಲ ಜಾಲಿಸಿ ಒಣಗಾಕಿದ್ದೀವಿ. ಇನ್ನೂ ಒಂದಷ್ಟು ಚೇರ್ ಮೇಲೆ ಮತ್ತು ಈ ಬಕೆಟ್ ಮೇಲೆ ಇಟ್ಟಿದ್ದೀವಿ. ಸೊ ಒಗ್ಕೊಟ್ಟಿದ್ದೆಲ್ಲ ಆಯಿತು ಮಿಷಿನು, ಅದಕ್ಕೆ ಅದರದ್ದು ಸಹ ನೀರು ಈಚೆ ಬಿಟ್ಟಿದ್ದೀವಿ. ಸೊ ಇಲ್ಲಿಂದ ಇಲ್ಲಿವರೆಗೂ ಫುಲ್ಲು ನಮ್ಮದೇ ಇರೋದು ಬಟ್ಟೆಗಳೆಲ್ಲ, ಬಟ್ಟೆ ಮತ್ತು ಬೆಡ್ಶೀಟ್ಗಳು, ಪಿಲ್ಲೋ ಕವರು ಪ್ರತಿಯೊಂದೂ ಸಹ. ಈಗ ಇಲ್ಲಿ ಒಳಗಡೆ ಹಸ್ಬೆಂಡ್ ಕೈಲಿ ನಾನು ಫೋಟೋ ಫ್ರೇಮ್ಸ್ ಆಗಿರ್ಬೋದು, ಮತ್ತು ಟಿ ವಿ ಯೂನಿಟ್ದು ಪ್ರತಿಯೊಂದನ್ನು ಸಹ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಮತ್ತು ಹಾಗೆ ಅವರೂ ಸಹ ಆ ಧೂಳೆಲ್ಲ ಉದುರಿಸ್ಕೊಡ್ತಾ ಇದ್ದಾರೆ ನನಗೆ. ಈಗ ಈ ಶೋಕೇಶಲ್ಲಿ ಇರೋದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ನಾನು ಸಹ ಧೂಳೆಲ್ಲ ಕೊಡ್ಕೋಬೇಕು. ಮತ್ತು ಈ ಫೋಟೋ ಫ್ರೇಮ್ಗಳನ್ನೆಲ್ಲ ನೀಟಾಗಿ ಫಸ್ಟು ಒರೆಸ್ಕೊಳ್ಬೇಕು, ಇದೆಲ್ಲ ಮಾಡ್ಕೊಳ್ಬೇಕು. ಈಗ ಇವರು ನಾನು ಇವೆಲ್ಲ ಈಚೆ ತಗೊಂಡೋಗ್ತೀನಿ, ಅವರೆಲ್ಲ ನೀಟಾಗಿ ಧೂಳೆಲ್ಲ ಉದುರಿಸಿ ಕೊಡ್ತಾರೆ ನನಗೆ. ಆಮೇಲೆ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನು ಎತ್ತಿಡ್ತೀನಿ. ಸಿ ನೋಡ್ತಾ ಇರ್ಬೋದು ಎಷ್ಟು ಮೆಸ್ಸಿಯಾಗಿದೆ ಅಂತ. ಸೊ ಮಾಡ್ಕೋಬೇಕು ನಿಧಾನದಾಗಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಇವರು ನೋಡಿ ಒಂದೊಂದೇ ಒಂದೊಂದೇ ಸಾಮಾನುಗಳನ್ನ ಎತ್ಕೊಂಡು ಎತ್ಕೊಂಡು ಹೋಗಿ ಇಡು ಇಟ್ಟು ಇಟ್ಟು ಬರ್ತಾ ಇದ್ದಾರೆ. ಒಂದೇ ಸಲ ಎಲ್ಲ ಎತ್ಕೊಂಡು ಹೋಗು ಅಂತಂದರೆ ಬೇಕು ಬೇಕು ಅಂತ ಒಂದೊಂದೇ ಹೊತ್ಕೊಂಡೊಂದೇ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ ನನಗೆ. ಸೊ ನೆನ್ನೆ ಎಲ್ಲ ಅಡುಗೆ ಮನೆ ಕ್ಲೀನಿಂಗು ಫುಲ್ಲು ಟಯರ್ಡ್ ಆಗಿದೆ ನನಗಂತೂ, ಈಗೇನು ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಒಂದೊಂದೇ ಒಂದೊಂದೇ ಸಾಮಾನು ಎತ್ಕೊಂಡು ನನಗೆ ರ್ಯಾಗ್ ಮಾಡ್ತಾ ಇದ್ದಾರೆ ತಿಮ್ಮರಾಜು ಅವರು. ಈ ಕಡೆ ಬಂದರೆ ನೋಡ್ತಾ ಇರ್ಬೋದು, ನನ್ನ ಮಗಳದು ಥಿಂಗ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಅವನ್ನು ಸಹ ನೀಟಾಗಿ ಬೇಕು ಬೇಡದೇ ಇರೋದನ್ನೆಲ್ಲ ಎತ್ಕೊಂಡು ಬೆ ಬೇಡದೇ ಇರೋದನ್ನೆಲ್ಲ ಆಚೆನೇ ಹಾಕಬೇಕು. ಸೊ ಈ ಶೀಲ್ಡ್ಗಳೆಲ್ಲ ತುಂಬ ಅಂದರೆ ತುಂಬ ಇದೆ, ಅವನ್ನು ಸಹ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಏನು ಬೇಡ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಯಾವ್ಯಾವುದು ಒಂದೊಂದು ಡಬ್ ಪಾರ್ಟ್ ವೈಸ್ ಮಾಡಿಬಿಟ್ಟು ನೀಟಾಗಿ ಒಂದು ಡಬ್ಬಿಯಲ್ಲಿ ಹಾಕಿ ಎತ್ತಿಡೋಣ ಅಂತ ಅಂದ್ಕೊಂಡು, ಅಂದರೆ ಹೇರ್ ಆ್ಯಕ್ಸಸರೀಸ್ ಇರ್ಬೋದು, ಮತ್ತು ರಿಬ್ಬನ್ಗಳು ಇದೆಲ್ಲ ಇರುತ್ತಲ್ಲ, ಸೊ ಇದನ್ನೆಲ್ಲ ಒಂದೊಂದು ಡಿವೈಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇಷ್ಟು ಶೀಲ್ಡ್ಗಳಿದೆ. ಸೊ ಇಲ್ಲೇ ಇಟ್ಟಿದ್ದಿತ್ತು, ಇದನ್ನೆಲ್ಲ ಈಗ ತೆಗೆದುಬಿಡ್ತೀವಿ, ಏನು ಜಾಸ್ತಿ ಇಡಲ್ಲ. ಇದೆಲ್ಲ ತೆಗೆದು ಇದ್ರ ಮೇಲೆ ಇರೋ ಕಸ ಎಲ್ಲ ಗುಡಿಸಿ ಮತ್ತು ಈ ಹಲಗೆಗಳನ್ನೆಲ್ಲ ನೀಟಾಗಿ ಒರೆಸ್ಕೋಬೇಕು. ಸೊ ಇಷ್ಟು ಕೆಲಸ ಈಗ ಇದೆ. ಮತ್ತು ಇನ್ನು ಫ್ರಿಜ್ ಹತ್ರ ನೋಡಿ, ಫ್ರಿಜ್ ನಾನು ವಾರ ವಾರನೂ ಸಹ ಕ್ಲೀನ್ ಮಾಡ್ತಾ ಇರ್ತೀನಿ, ಆದರೂ ಎಷ್ಟು ಡಸ್ಟ್ ಕೂತಿದೆ ನೋಡಿ. ಯಾರಾದ್ರು ಮನೆಗೆ ಬಂದವರು ಏನು ಇವ್ರ ಮನೆ ಕ್ಲೀನೇ ಮಾಡಲ್ವೇನೋ ಅನ್ಕೋಬೇಕು, ಆ ಥರ ಇದೆ ಮನೆ ಅಂತೂ. ಯಪ್ಪ ದೇವರೇ. ಸೊ ಇದು ನೋಡಿ ನನ್ನ ಹಸ್ಬೆಂಡ್ದು ಹಳೇ ಫೋನು. ಅಂತಂದರೆ ನಾನು ಮದುವೆ ಆಗೋಕ್ಕಿಂತ ಮುಂಚೆ ಈ ಫೋನ್ ಯೂಸ್ ಮಾಡ್ತಾಯಿದ್ರು. ಸೊ ಕಳಿಯೋಕ್ಕೆ ಇಷ್ಟ ಇಲ್ಲ, ಸೊ ಹಾಗೆ ಮಡಗಿದ್ದೀವಿ. ಡಿಸ್ಪ್ಲೇ ಹೋಗಿದೆ ಅಷ್ಟೇ. ಸೊ ಹಾಕಿ ಯೂಸ್ ಮಾಡಬೇಕು ಮನೆಗೆ ಅಂತ ಯೂಸ್ ಮಾಡಬೇಕು. ಸೊ ಎಷ್ಟು ಡಸ್ಟ್ ಇದೆ ಅದ್ರ ಮೇಲೇನೂ ಸಹ ನೋಡಿ. ಇನ್ನು ಮಕ್ಕಳು ಸಿರಪ್ ಅಂತೂ ಬೇಕು ಬೇಡದೇ ಇರೋವನ್ನೆಲ್ಲ ತೆಗೆದು ಇಟ್ಕೊಂಡು, ಬೇಡದೇ ಇರೋದೆಲ್ಲ ಎಕ್ಸ್ಪೈರಿ ಡೇಟ್ ಆಗಿರೋದನ್ನೆಲ್ಲ ಎತ್ತಿ ಆಚೆ ಎಸಿತೀನಿ. ಸೊ ಎಲ್ಲನೂ ಸಹ ನಾನು ಒಂದೊಂದು ಕ್ಲೀನ್ ಮಾಡ್ತೀನಿ. ಇವರು ನಮ್ಮ ಹಸ್ಬೆಂಡ್ ಅವರ ಅಜ್ಜಿ ಮತ್ತು ಅಜ್ಜಿ ತಾತ, ಇದು ಅಮ್ಮ ಅವರ ಅಮ್ಮ ಒಬ್ಬರು ಮತ್ತು ಅಮ್ಮ ಅವರ ಅತ್ತೆ ಮಾವ ಒಬ್ಬರು. ಸೊ ಈಗ ನೋಡಿ, ಇದು ಶೆಲ್ಫು ಫುಲ್ಲು ಖಾಲಿ ಆಯಿತು. ಈ ಹೋಮ್ ಥಿಯೇಟರ್ನು ಅಷ್ಟೇ. ಸೊ ತೆಗೆದು ಎತ್ತಿಟ್ಬಿಡ್ತೀನಿ, ಈ ಹೋಮ್ ಥಿಯೇಟ್ರ್ ಯೂಸ್ ಮಾಡ್ತಾಯಿಲ್ಲ. ಈಗ ಧೂಳುದ್ರಿಸೋದು ಸ್ಟಾರ್ಟ್ ಆಗಿದೆ. ಗೋಡೆಗಳ ಮೇಲೆಲ್ಲ ನನ್ನ ಮಕ್ಕಳು ಪೆನ್ನು ಪೆನ್ಸಿಲಲ್ಲಿ ಮತ್ತು ಸ್ಕೆಚ್ಚಲ್ಲಿ ಬರೆದಿದ್ದಾರೆ. ಸೊ ಮೇಲೆ ಮಾತ್ರ ಕ್ಲೀನಾಗಿದೆ ಗೋಡೆ ಎಲ್ಲ. ಸೊ ಇಲ್ಲಿ ಇನ್ನು ಕೆಳಗಡೆ ಇಷ್ಟು ಬಂದರೆ ಫುಲ್ಲು ಅವರು ಎಲ್ಲ ಕಲರಿಂಗ್ ಮಾಡಿಟ್ಟಿದ್ದಾರೆ.
ನೀನೇ ತಲೆ ಮೇಲೆಲ್ಲ ಬಿದ್ದು.
ಈ ಥರ ಯಾರಾದರೂ ಧೂಳು ಉದುರಿಸ್ತಾರ? ಹಾಕ್ಕೊಂಡಿರೋ ಟೀ ಶರ್ಟ್ನೇ ಗುಬ್ರ ಹಾಕ್ಕೊಂಡು.
ಇಲ್ಲಿ ನನ್ನ ಹಸ್ಬೆಂಡು ಹಾಕ್ಕೊಂಡಿರೋ ಟೀ ಶರ್ಟೇ ತಲೆ ಮೇಲೆ ಗೊಬ್ಬರ ಹಾಕ್ಕೊಂಡು ಸೊ ಫ್ಯಾನು ಡಸ್ಟೆಲ್ಲ ತೆಗಿತಾಯಿದ್ರು.
ಓ ಲಟಕ್ಕಂತಪ್ಪೋ ಏನೋ.
ನಾನು ಕ್ಯಾಪು ಮತ್ತು ಮಾಸ್ಕ್ ಕೊಡೋಕ್ಕೋದೆ. ಸೊ ಇದೊಂದೇ ಅಲ್ವಾ ಅಂತ ಅಂದ್ಬಿಟ್ಟು ಆಗಿಂದಾಗಲೇ ಮಾಡ್ತಾಯಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ನಗು ಬಂತು ಈ ವೇಷದಲ್ಲಿ ಹಸ್ಬೆಂಡನ್ನು ನೋಡಿ. ಇಲ್ಲಿ ನಾನು ಹೊರಗಡೆ ಬಂದು ನೋಡ್ತಾ ಇರ್ಬೋದು, ಫೋಟೋ ಫ್ರೇಮ್ಗಳು ಮತ್ತು ನಮ್ಮ ಮನೇಲಿದ್ವಲ್ಲ ಶೀಲ್ಡ್ಗಳು, ಅದನ್ನೆಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಸೊ ನೀಟಾಗಿ ಎಲ್ಲ ಒಣಗ್ಸೋಕ್ಕೆ ಹೀಗೆ ಇಟ್ಟಿದ್ದೀನಿ. ಸ್ವಲ್ಪ ಲೈಟಾಗಿ ಬಿಸಿಲಿದೆ, ಅಷ್ಟೊಂದು ಇವತ್ತೇನು ಬಿಸಿಲಿಲ್ಲ. ಸೊ ಬಟ್ಟೆಗಳು ಸಹ ಯಾವುವು ಆರಿಲ್ಲ, ನೋಡ್ತಾ ಇರ್ಬೋದು. ಇಲ್ಲಿಂದ ಅಲ್ಲಿವರೆಗೂ ಹಾಕಿದ್ದೀವಿ, ಇವತ್ತು ಯಾವುದು ಒಣಗಲ್ಲ, ಇದಂತೂ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಮಿಷಿನ್ನು ಅಷ್ಟೇ, ವಾಷಿಂಗ್ ಮಿಷಿನ್ನು ಸ್ವಲ್ಪ ಜಾಸ್ತಿ ಕರೆ ಕಟ್ಬಿಟ್ಟಿತ್ತು. ಸೊ ಅದನ್ನು ನೀಟಾಗಿ ತೊಳೆದಿದ್ದೀವಿ. ಮತ್ತು ಬಳೆ ಸ್ಟ್ಯಾಂಡನ್ನು ಎಲ್ಲ ಸಹ ಕ್ಲೀನ್ ಮಾಡಿದ್ದೀವಿ.
ಪಕ್ಕದ ನೀರು ತಂದ್ಬಿಡ ಹಾಕಂದೆ ಏನಮ್ಮ ಗಾಯತ್ರಮ್ಮ, ಚೆನ್ನಾಗಿದ್ಯಾ?
ಈಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಆಗಿದೆ.
ಹಾ, ಏನ್ ಮಾಡ್ತಾರಮ್ಮ ನನಗೆ?
ಈ ರೂಮ್ ಒಂದು ಮಾತ್ರ ಬಾಕಿ ಇದೆ. ಸೊ ಯಾಕೆ ಅಂತಂದರೆ ಅಕ್ಕಿ ಎಲ್ಲ ನಾಳೆ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಸೊ ಇದೆಲ್ಲ ಆಗಿದೆ. ಈಗ ಬೇಕು ಬೇಡದೇ ಇರೋವನ್ನೆಲ್ಲ ನಾನು ಎತ್ಕೊಂಡು ಮತ್ತೆ ಇದನ್ನೆಲ್ಲ ನೀಟಾಗಿ ಶೀಲ್ಡು ಮತ್ತು ಫೋಟೋ ಫ್ರೇಮ್ಗಳೆಲ್ಲ ಇತ್ತಲ್ಲ ಅದನ್ನೆಲ್ಲ ಹಾಕ್ಕೊಳ್ಬೇಕು ಅಷ್ಟೇ. ಹಸ್ಬೆಂಡು ಡ್ಯೂಟಿಗೆ ಇನ್ನೇನು ಟೈಮ್ ಆಗ್ತಾ ಬಂದಿದೆ. ಸೊ ಅವರು ಬೇಗ ಬೇಗ ಎಲ್ಲ ಈ ರೂಮ್ ಒಂದೇ ಅಲ್ವಾ ಅಂದ್ಬಿಟ್ಟು ಧೂಳೆಲ್ಲ ಉದುರಿಸಿ ಕೊಡ್ತಾ ಇದ್ದಾರೆ. ಎಲ್ಲ ಕ್ಲೀನ್ ಮಾಡಬೇಕು. ಈಗ ನೋಡಿ ಒಂದು ರೂಮನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಇನ್ನೊಂದು ರೂಮು ನಾಳೆ ಮಾಡ್ಕೊಳ್ಬೇಕು. ಸೊ ಹೆಂಗಿದೆ ನೋಡಿ, ಫುಲ್ಲು ಮೆಸ್ಸಿ ಅಂದರೆ ಮೆಸ್ಸಿ. ನಿಜ ಹೇಳಬೇಕು ಅಂದರೆ ಗೋಡನ್ ಅಂತಾರಲ್ಲ ಆ ಥರ ಆಗಿದೆ ಇದು ನಮ್ಮ ರೂಮ್ ಕತೆ. ಫುಲ್ಲು ಉಸಿರಾಡೋಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟು ಇಕ್ಬಿಟ್ಟಿದ್ವಿ. ಸೊ ಬೇಡದೇ ಇರೋದನ್ನೆಲ್ಲ ಇದು ಇಷ್ಟು ಬೇಡದೇ ಇರೋ ಐಟಮ್ಸ್ಗಳು ಹಾಕಿದ್ದೀನಿ ಈಚೆ. ಈಗ ನೀವು ನೋಡ್ತಾ ಇರ್ಬೋದು ಯಾವ ಥರ ಕ್ಲೀನ್ ಮಾಡಿದ್ದೀನಿ ಅಂತ. ಸೊ ಒಂದು ರೇಂಜಿಗೆ ಪರವಾಗಿಲ್ಲ. ಇನ್ನು ಈ ವಾರ್ಡ್ರೋಬು ಮತ್ತು ಇಲ್ಲಿರೋದು ಎಲ್ಲ ನಾಳೆಗೆ ಇಟ್ಕೊಳ್ತೀನಿ, ಬಟ್ಟೆ ಮಡಚಿ ಇಟ್ಕೊಳ್ಳೋದು. ಆ ಬೀರು ಒಳಗಿಂದು ಮತ್ತು ಈ ಕಡೆ ವಾರ್ಡ್ರೋಬೆಲ್ಲ ನಾಳೆ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ನಿನ್ನೆನೂ ಸಹ ಸ್ನಾನ ಮಾಡಿಲ್ಲ. ಈಗ ಧೂಳೆಲ್ಲ ಉದುರಿಸಿ ಮನೆ ಕೆಲಸ ಎಲ್ಲ ಮಾಡಿ ತಲೆಗೆಲ್ಲ ಡಸ್ಟೆಲ್ಲ ಆಗಿದ್ದಾಗಲೇ ಕೂತಿರುತ್ತೆ. ಸೊ ಈಗ ಸ್ನಾನ ಮಾಡ್ಕೊಂಬಂದು ಮತ್ತೆ ಸಿಗ್ತೀನಿ.
ಈಗ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಸಹ ಆಗಿದ್ದೀನಿ. ಈಗ ಬಂದು ಟೈಮು ಫೈವ್ ಓ ಕ್ಲಾಕ್ ಆಗಿದೆ. ಸೊ ಕಾಫಿ ಟೈಮಲ್ಲ, ಸೊ ಕಾಫಿಗೆ ಇಟ್ಟಿದ್ದೀನಿ. ನನಗೆ ನೋಡಿ ಸೋಪಲ್ಲಿ ಕೈ ಆಡಿದ್ರೆ ಅಷ್ಟೊಂದಾಗಲ್ಲ. ಸೊ ಈ ಥರ ನೋಡಿ ಚರ್ಮ ಸುಳಿತಾ ಇದೆ. ಸೊ ನಿನ್ನೆಯಿಂದನೂ ಸಹ ಸೋಪೆಲ್ಲ ಕೈ ಆಡ್ತಾನೆ ಇದ್ದೀನಲ್ಲ, ಸೊ ಈ ಥರ ಚರ್ಮ ಎಲ್ಲ ಸುಳಿತಾ ಇದೆ.
ಸೊ ಹೋಗುತ್ತೆ, ಪರವಾಗಿಲ್ಲ, ಹೋಗ್ತಾ ಇದೆ. ಈಗ ಟೀ ಇಟ್ಟಿದ್ದೀನಿ. ಈಚೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಸೊ ಬೆಡ್ಶೀಟ್ ಎಲ್ಲ ಯಾವ ಥರ ಪರಿಸ್ಥಿತಿ ಆಗಿದೆ ಅಂತ ನೋಡಿಸ್ತೀನಿ. ಒಂದು ಸಹ ಒಣಗಿಲ್ಲ, ಎಲ್ಲನೂ ಸಹ ನೆಂದೋಗಿದೆ.
ಹೊರಗಡೆ ಆಲ್ರೆಡಿ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ನಾನು ಟೀ ಇಟ್ಟಿದ್ದೀನಿ. ಬಿಸಿ ಬಿಸಿ ಟೀ ಜೊತೆಗೆ ಒಂದೆರಡು ಬಿಸ್ಕೆಟ್ಟು ಹದ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತಲ್ಲ. ಸೊ ಎಲ್ಲರಿಗೂ ಕಾಫಿ ಕಪ್ಸು ರೆಡಿ ಮಾಡಿದ್ದೀನಿ, ಜೊತೆಗೆ ರಸ್ಕ್ ರೆಡಿ ಮಾಡಿದ್ದೀನಿ. ನೋಡಿ ನನ್ನ ಕೈ ಯಾವ ಥರ ಚರ್ಮ ಎಲ್ಲ ಸುಲಿದಿದೆ ಅಂತ. ಸೊ ಈ ಥರ ಇದ್ದಾಗ ಏನಾದರೂ ತಿನ್ನೋಕ್ಕೆ ಕುಡಿಯೋಕ್ಕೆ ಎಲ್ಲ ಬೇಜಾರು ಅನಿಸುತ್ತೆ ನನಗೆ. ಸೊ ಯಾರಿಗೆ ಏನೋ ಗೊತ್ತಿಲ್ಲ ಪರ್ಸ್ನಲಿ. ಸೊ ನನಗೆ ಜಾಸ್ತಿ ಸೋಪಲ್ಲಿ ಎಲ್ಲ ಕೈ ಆಡಿ ರೂಢಿ ಇಲ್ಲ. ಸೊ it's okay, ಏನು ಮಾಡೋಕ್ಕಾಗಲ್ಲ, ನಮ್ಮನೆ ಕೆಲಸ ಅಲ್ವಾ. ಸೊ ನೋಡ್ತಾ ಇರ್ಬೋದು ನೀವು ಯಾವ ಥರ ಬೆಡ್ಶೀಟ್ಗಳೆಲ್ಲ ನೆಂದು ನೀರು ಕುಡಿದಿದೆ ಅಂತ. ಈಗ ಮಳೆ ಮಳೆ ಬಂದಿದೆ. ಸೊ ಜೋರಾಗೆ ಬರ್ತಿದೆ ಮಳೆ, ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದರೆ ಓಡು ಹಸ್ಬೆಂಡ್ ಮಳೆಯಲ್ಲಿ ನೆನೆಯಕ್ಕೆ ಹೋಗಿದ್ಯಾ ಅಂತ ಗರಂ ಆಗ್ತಿದ್ದಾರೆ.
ಜೋರಾಗಿ.
ಸೊ ನೋಡಿ ಏನು ಸ್ಪೀಡಾಗಿ ಬರ್ತಿದೆ ನೋಡಿ ಮಳೆ. ಸೊ ಒಂದು ಬೆಡ್ಶೀಟ್ಗಳು ಎತ್ತಿಲ್ಲ. ಸೊ ನೋಡಿ ಅಲ್ಲಿ ಕಾಂಪೌಂಡ್ ಮೇಲೆ ಆಗಿಂದಾಗಲೇ ಇದೆ,
ಬೇಡ ಬಿಡು, ಇನ್ನೊಂದು ಸೆಟ್ ಅವಲ್ಲ ಎಲ್ಲ.
ಮನೆಯಲ್ಲಿ ಇನ್ನೂ ಇದೆ. ಸೊ ಅದನ್ನು ಹಾಕ್ಕೊಂಡು ಮಲ್ಕೊಳ್ಳೋದು, ಇವತ್ತೇನು ಮಾಡೋಕ್ಕಾಗಲ್ಲ, ಹೊರಗಡೆನೇ ಇರೋದಿದು ಅಷ್ಟೇ. ಇನ್ನು ನಾವೆಲ್ಲರೂ ಸಹ ಇವತ್ತು ತಲೆಗೆ ಸ್ನಾನ ಮಾಡಿದ್ವಿ. ಎರಡು ದಿವಸದಿಂದ ಕೆಲಸನೇ ಇತ್ತಲ್ವ ನಿನ್ನೆ ಮೊನ್ನೆ ಎಲ್ಲ. ಸೊ ಅದಕ್ಕೆ ನಮ್ಮಮ್ಮನೂ ಸಹ ತಲೆಗೆ ಸ್ನಾನ ಮಾಡಿತ್ತು. ತಲೆ ಒಂದು ಒಂದು ಜಡೆ ಹಾಕು, ಹಂಗೆ ತಲೆ ಬಾಚ್ಬಿಡು ಅಂತ ಹೇಳ್ತು. ಸೊ ಹಾಗಾಗಿ ನಮ್ಮಮ್ಮಂಗೂ ಸಹ ನಾನು ಜಡೆ ಹಾಕ್ತಾ ಇದ್ದೀನಿ. ಸೊ ನಾನು ನಮ್ಮಮ್ಮ ಹೇಳಬೇಕು ಅಂದರೆ ಫ್ರೆಂಡ್ಲಿಯಾಗೇ ಇರ್ತೀವಿ. ಇಲ್ಲಿ ಈ ವಿಡಿಯೋನ ಕ್ಯಾಪ್ಚರ್ ಮಾಡೋದಕ್ಕೆ ನನ್ನ ಮಗನಿಗೆ ನಾನು ಕೊಟ್ಟಿದ್ದೀನಿ. ಸೊ ಅದಕ್ಕೆ ಈ ಥರ ಶೇಕ್ ಶೇಕ್ ಮಾಡ್ತಾ ಇದ್ದಾನೆ. ಈಗ ಎಲ್ಲ ಕೆಲಸ ಮುಗಿದಿದೆ. ಇನ್ನು ನಾಳೆ ವಾರ್ಡ್ರೋಬ್ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ ಬಾಕಿ ಇರೋದು. ಈಗ ಈಗ ಅಟ್ ಪ್ರೆಸೆಂಟ್ ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸಿ ಮತ್ತೆ ಅಡುಗೆ ಡ್ಯೂಟಿ ಮಾಡ್ಕೊಳ್ಳೋದು ಅಷ್ಟೇ. ಸೊ ನಾನಿಲ್ಲಿ ಅಡುಗೆಗೆ ಇವತ್ತು ಹುಳಿ ಸಾರು ಮಾಡೋಣ ಅಂತಂದ್ಬಿಟ್ಟು ಎಲ್ಲ ತರಕಾರಿಗಳನ್ನು ಹಾಕಿದ್ದೀನಿ, ತರಕಾರಿ ಮತ್ತು ಬೇಳೆಕಾಳನ್ನ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.